ನಿನ್ನೆ ಬೆಳ್ಳಂಬೆಳಗ್ಗೆಯೇ ಸ್ಯಾಂಡಲ್ವುಡ್ಗೆ IT shock ನೀಡಿತ್ತು. ಕನ್ನಡದ ನಟ ಹಾಗೂ ನಿರ್ಮಾಪಕರ ಮನೆಗಳ ಮೇಲೆ IT ದಾಳಿ ಮಾಡಿತ್ತು. ನಟ ಪುನೀತ್ ರಾಜ್‍ಕುಮಾರ್ ಅವರ ಸದಾಶಿವನಗರದ ನಿವಾಸದ ಮೇಲೆ IT ಅಧಿಕಾರಿಗಳು ದಾಳಿ ಮಾಡಿ ದಾಖಲೆಗಳ ಪರಿಶೀಲನೆ ಮಾಡ್ತಿದ್ರು. ಸರಿಯಾದ ರೀತಿಯಲ್ಲಿ ಆದಾಯ ತೆರಿಗೆಯನ್ನ ಪಾವತಿ ಮಾಡಿದ್ದೀರಾ ಎಂದು ಪರೀಕ್ಷೆ ಮಾಡ್ತಿದ್ರು. ಪುನೀತ್ ರಾಜ್‍ಕುಮಾರ್ ತಮ್ಮದೇ ಆದ ನಿರ್ಮಾಣ ಸಂಸ್ಥೆಯನ್ನ ಕೂಡ ಹೊಂದಿದ್ದಾರೆ. ಪಿಆರ್ಕೆ ಪ್ರೊಡಕ್ಷನ್ಸ್ ಹಾಗೂ ಪಿಆರ್ಕೆ ಆಡಿಯೋ ಸಂಸ್ಥೆಯ ಒಡೆತನ ಹೊಂದಿದ್ದಾರೆ. ಅತಿಯಾದ ಬ್ಲ್ಯಾಕ್ ಮನಿಯನ್ನ ಸಿನಿಮಾಗಳಲ್ಲಿ ಹೂಡಿಕೆ ಮಾಡಿದ್ದಾರೆ ಎಂಬ ಅನುಮಾನ, ಮನರಂಜನಾ ತೆರಿಗೆ ಸಡಲಿಕೆಯ ನಿಯಮಾವಳಿಗಳ ದುರ್ಬಳಕೆಯನ್ನ ಮಾಡಿಕೊಂಡಿರೋದು, ಕನ್ನಡ ಸಿನಿಮಾಗಳಿಗೆ ಕರ್ನಾಟಕದಲ್ಲಿ ಮನರಂಜನಾ ತೆರಿಗೆ ಸಡಲಿಕೆ ಇದೆ. ಒಟ್ಟಾರೆ ಸಿನಿಮಾ ಆದಾಯದಲ್ಲಿ ಪಾಲು ಪಡೆದುಕೊಳ್ಳುವ ನಟರು ಕೇವಲ ಸಂಭಾವನೆಗೆ ಮಾತ್ರ ತೆರಿಗೆ ಪಾವತಿ ಮಾಡುತ್ತಾರೆ ಎನ್ನುವ ಕಾರಣಕ್ಕೆ IT ದಾಳಿ ಮಾಡಿರಬಹುದು ಎಂದು ಅಂದಾಜಿಸಲಾಗಿದೆ. ಇನ್ನು ದೊಡ್ಮನೆ ಹುಡುಗ ಪುನೀತ್ ಮನೆ ಮೇಲೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳ ದಾಳಿ ಹಿನ್ನೆಲೆ ಸಚಿವ ಡಿಕೆ ಶಿವಕುಮಾರ್ ನಿನ್ನೆ ರಾತ್ರಿ ಪುನೀತ್ ಮನೆಗೆ ಭೇಟಿ ನೀಡಿದ್ರು. ಜಲಸಂಪನ್ಮೂಲ ಸಚಿವ ಡಿಕೆಶಿ ಕಾರಿನಿಂದ ಬಂದಿಳಿಯುತ್ತಿದ್ದಂತೆ ಅಪ್ಪು ಅಭಿಮಾನಿಗಳು ಅವರನ್ನ ಸುತ್ತುವರೆದಿದ್ರು. ಅಣ್ಣನ ಮನೆ ಮೇಲೆ ದಾಳಿಯಾಗಿದೆ, ಶಿವಣ್ಣನ ಮನೆ ಮೇಲೂ ದಾಳಿಯಾಗಿದೆ ಅಂತ ಅಳಲು ತೋಡಿಕೊಂಡ್ರು. ಆಗ ಅಭಿಮಾನಿಗಳನ್ನ ಸಮಾಧಾನ ಪಡಿಸಿದ ಸಚಿವ ಡಿಕೆ ಶಿವಕುಮಾರ್, ಸುಮ್ನಿರಿ ಹೋಗ್ಲಿ, ಏನು ತೊಂದರೆ ಆಗೋಲ್ಲ ಅಂತ ಹೇಳಿದ್ದಾರೆ. ಸದಾಶಿವನಗರದ ಡಿಕೆಶಿ ಮನೆಯ ಪಕ್ಕದಲ್ಲೇ ಪುನೀತ್ ರಾಜ್‍ಕುಮಾರ್ ಮನೆ ಇದೆ.